Garuda Express, an international courier service.
ಬೆಳ್ಳಗೆ ಕಾಣ್ಬೇಕು ಅಂತ ಹಲವು ರೀತಿಯ ವೈಟ್ನಿಂಗ್ ಲೋಷನ್ಸ್, ಕ್ರೀಮ್ಗಳನ್ನ ನೀವೇನಾದ್ರೂ ಉಪಯೋಗಿಸಿ ಬೇಸರಗೊಂಡಿದ್ದೀರಾ? ಹಾಗಾದ್ರೆ ಇನ್ ಮುಂದೆ ಅವುಗಳ ಅವಶ್ಯಕತೆ ನಿಮ್ಗಿಲ್ಲ. ಯಾಕಂದ್ರೆ ಮನೆಯಲ್ಲೇ ಮಾಡ್ಕೊಳ್ಬಹುದಾದ ಕೆಲವು ಟಿಪ್ಸ್ಗಳಿಂದ ನಮ್ಮ ಮುಖ ಹೊಳೆಯುವಂತೆ ಮಾಡ್ಕೋಬಹುದು. ಆ Tips ಏನು ಅಂತ ಮುಂದೆ ನೋಡಿ. ಒಂದು ಚಮಚ ಸಕ್ಕರೆಯನ್ನ ನಿಂಬೆ ರಸದೊಂದಿಗೆ ಬೆರೆಸಿ ಶರೀರವೆಲ್ಲ ಹಚ್ಕೋಬೇಕು. ಉತ್ತಮ ಹಾಗೂ ನಿಶ್ಚಿತ ಫಲಿತಾಂಶ ಸಿಗೋದ್ರಿಂದ ಈ ವಿಧಾನವನ್ನ ಸೆಲೆಬ್ರಿಟಿಗಳು ಹೆಚ್ಚಾಗಿ ಅನುಸರಿಸ್ತಾರೆ. ಕ್ಯಾಬೇಜ್ ಮತ್ತು ಜೀರಿಗೆ ಎರಡನ್ನೂ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಈ ನೀರಿನಿಂದ ಮುಖವನ್ನ ತೊಳೆದುಕೊಳ್ತಿದ್ರೆ ಬಿಳಿ ಚರ್ಮ ನಿಮ್ಮದಾಗುತ್ತೆ. ಮೊಟ್ಟೆಯ ಬಿಳಿ ಭಾಗಕ್ಕೆ ಜೇನು ಸೇರಿಸಿ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಸಮಯದ ನಂತರ ತೊಳೆದುಕೊಂಡ್ರೆ ಮುಖ ಕಾಂತಿಯುತವಾಗುತ್ತೆ. ಸೂರ್ಯಕಾಂತಿ ಬೀಜಗಳನ್ನ ರಾತ್ರಿ ಇಡೀ ಹಸಿ ಹಾಲಿನಲ್ಲಿ ನೆನೆಸಿಟ್ಟು ರುಬ್ಕೊಂಡು ಕುಂಕುಮ, ಕೇಸರಿ ಹಾಗೂ ಅರಿಶಿಣ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಕೋಬೇಕು. ಇದರಿಂದ ಗೌರವರ್ಣ ನಿಮ್ದಾಗುತ್ತೆ. ಆಲೂಗಡ್ಡೆ ಮತ್ತು ಟೊಮ್ಯಾಟೊ ರಸವನ್ನ ಪ್ರತಿದಿನವೂ ಮುಖಕ್ಕೆ ಹಚ್ಕೊಳ್ತಾ ಇದ್ರೆ ಮುಖದ ಕಾಂತಿಯು ಹೆಚ್ಚೋದಲ್ಲದೆ ಚರ್ಮದ ಬಣ್ಣವೂ ಹೆಚ್ಚಾಗುತ್ತೆ. ಹಾಲಿನ ಕೆನೆಯಲ್ಲಿ ಬ್ರೆಡ್ ತುಂಡನ್ನ ಅದ್ದಿ ಹಚ್ಕೊಂಡ್ರೆ ಚರ್ಮ ಮೃದುವಾಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.